ಹೈ ಗೈಸ್, ರಾತ್ರಿಯ ಒಂದು ಎಪಿಸೋಡ್ನಲ್ಲಿ ಮನೆಯ ಒಬ್ಬ ಸ್ಟೂಡೆಂಟ್ ಏನಿದ್ದಾರೆ ಅವ್ರನ್ನ ಡಿಬಾರ್ ಮಾಡಬೇಕು ಅಂತ biggboss ಅವ್ರು ಹೇಳ್ತಾರೆ. ಅಂದರೆ ವರ್ಸ್ಟ್ ಸ್ಟೂಡೆಂಟ್ ಯಾರು ಅವ್ರನ್ನ ಕ್ಲಾಸಿಂದ ಡಿಬಾರ್ ಮಾಡಬೇಕು ಅಂತ ಹೇಳ್ತಾರೆ. ಸೊ ಆದ್ದರಿಂದ ಒಬ್ಬರನ್ನ ಡಿಬಾರ್ ಮಾಡಿದರೆ ನಂತರ ಗಿಲ್ಲಿ ಮತ್ತು ರಿಷಿಕಾ ನಡುವೆ ಒಂದು ಜೋರಾದ ಜಗಳ ನಡೆಯುತ್ತೆ. ಯಾಕೆ ನಡೆಯುತ್ತೆ ಏನು ಎಲ್ಲನೂ ಕೂಡ ಸಂಪೂರ್ಣವಾಗಿ ಹೇಳ್ತೀನಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ಕೂಡಲೇ ಲೈಕು, ಸಬ್ಸ್ಕ್ರೈಬು ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು biggboss ಸೀಸನ್ ಹನ್ನೆರಡರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ, ನೋಡೋಣ ಯಾರು ಸಹ ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಓಕೆ ಗೈಸ್, ನಿನ್ನೆಯ ಒಂದು ಟಾಸ್ಕ್ ಎಲ್ಲ ಮುಗಿದ ನಂತರ biggboss ಒಂದು ಕಾಲೇಜ್ ಏನಿದೆ, ಈ ಒಂದು ಕಾಲೇಜಿಂದ ಒಬ್ಬ ವರ್ಸ್ಟ್ ಸ್ಟೂಡೆಂಟ್ ಅಂದರೆ ಯಾರು ಚೆನ್ನಾಗಿ ಆ ಟಾಸ್ಕ್ಗಳಲ್ಲಿ ಪರ್ಫಾರ್ಮೆನ್ಸ್ ಮಾಡಿಲ್ಲ ಅವ್ರನ್ನ ಈ ಒಂದು ಕ್ಲಾಸಿಂದ ಹೊರಗಡೆ ಹಾಕಬೇಕು ಅಂತ ಹೇಳ್ತಾರೆ. ಅಂದರೆ ಈ ಒಂದು ಕಾಲೇಜಿಂದ ತೆಗ್ದಾಕಬೇಕು, ಡಿಬಾರ್ ಮಾಡಬೇಕು ಅಂತ ಹೇಳ್ತಾರೆ. ಪ್ರಿನ್ಸಿಪಲ್ ಅವರು ಅವರ ಒಂದು ಡಿಸಿಷನ್ ಮೇರೆಗೆ ಧ್ರುವರವ್ರನ್ನ ಮನೆಯಿಂದ ತೆಗ್ದಾಕಿದ್ದಾರೆ. ನಂತರ ಎಲ್ಲರೂ ಕೂಡ ಮಲ್ಕೊಂಡು ಹಾಗೆ ಮಾತಾಡ್ತಾ ಇರ್ತಾರೆ. ಅದೇ ಟೈಮ್ನಲ್ಲಿ ಗಿಲ್ಲಿ ಮತ್ತು ರಿಷಿಕಾ ನಡುವೆ ಒಂದು ಜಗಳ ಆಗುತ್ತೆ. ಹೌದು ಗೈಸ್, ಎಲ್ಲರೂ ಮಲ್ಕೊಂಡು ಹಾಗೆ ಇನ್ನೂ ಲೈಟ್ ಆಫ್ ಆಗಿರೋದಿಲ್ಲ, ಸುಮ್ಮನೆ ಮಾತಾಡ್ತಾ ಇದ್ದಾರೆ. ಆ ಒಂದು ಟೈಮ್ನಲ್ಲಿ ಗಿಲ್ಲಿರವ್ರು ಹೇಳ್ತಾರೆ, ನಾನು ಕಾವ್ಯ ಜಗಳ ಆಡಿದ್ರೆ ಲೈಫಲ್ಲಿ ನಾನು ಮಾತಾಡೋದಿಲ್ಲ ಕಾವ್ಯವಂತೂ ಅಂತ ಹೇಳ್ತಾ ಇರ್ಬೇಕಿದ್ರೆ ರಿಷಾರವ್ರು ಹೇಳ್ತಾ ಇದ್ದಾರೆ, ಏನು ಯಾವಾಗಲೂ ಬರೀ ಕಾವ್ಯ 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 ಅಂತದ್ಯಾ, ಕಾವ್ಯಂಗೆ ನೀನೇನಾರು ಬಕೆಟ್ ಹಿಡಿತಿದ್ಯಾ ಅಂತ ಹೇಳಿದಾಗ, ನಾನು ಬಕೆಟ್ ಹಿಡಿತಾ ಇಲ್ಲ, ನೀನು ಬಕೆಟ್ ಹಿಡಿತಾ ಇದೆಯಾ ಅಂತ ಗಿಲ್ಲಿರವರು ರಿಟರ್ನ್ ಹೇಳ್ತಾರೆ. ಹೌದು, ನೀನೇ ಬಕೆಟ್ ಹಿಡಿತಾ ಇರೋದು, ಯಾವಾಗ ನೋಡ್ರು ಕಾವ್ಯ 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 ಅಂತ ಹೇಳ್ತೀಯ, ಕಾವ್ಯಂಗೆ ನೀನು ಬಕೆಟ್ ಹಿಡಿತಾ ಇದೆಯಾ ಅಂತ ಹೇಳ್ತಾ ಇದ್ದಾರೆ. ಇಲ್ಲ, ನಾನು ಯಾವಾಗಲೂ ಕಾವ್ಯ ಅಂದೇ ಅಂತೀನಿ, ಯಾಕೆಂದರೆ ನಾನು ಅವಳು ಜಂಟಿಯಾಗಿ ಬಂದಿದ್ದು, ಸೊ ಅದರಿಂದ ನಾನು ಕಾವ್ಯ ಅಂತೀನಿ, ನಿನ್ನ ಯಾರು ಕೇಳಿಸ್ಕೊ ಅಂತ ಹೇಳಿದ್ದು ಅಂತ ಅವರು ಕೂಡ ರಿಟರ್ನ್ ಕೌಂಟ್ರ್ ಕೊಡ್ತಾ ಇದ್ದಾರೆ. ಈ ಮಧ್ಯೆ ಗಿಲ್ಲಿರವ್ರು ಹೇಳ್ತಾ ಇದ್ದಾರೆ, ನಾನು ಕಾವ್ಯ ಕಾವ್ಯ ಅಂದಲ್ಲಿ ಇನ್ನೇನು ರಿಷಾ ರಿಷಾ ಅನ್ಬೇಕಿತ್ತು, ನಿನ್ಗೆ ಅದೇ ಪ್ರಾಬ್ಲಮ್ಮು, ನಾನು ಯಾಕೆ ಅಂದರೆ ನಿನ್ನ ಹೆಸರು ನಾನು ತಗೋತಾ ಇಲ್ಲ, ಬರೀ ಕಾವ್ಯ ಹೆಸರು ಹೇಳ್ತಾ ಇದ್ದೀನಿ ಅಂತ ನಿನಗೆ ಪ್ರಾಬ್ಲಮ್ಮು, ಅದರಿಂದ ನೀನು ಹೇಳ್ತಾ ಇದೀಯಾ ಅಂತ ಅವ್ರ ವಿರುದ್ಧ ಜೋರಾಗಿ ತಿರುಗಿ ಬೀಳ್ತಾರೆ ಅಂತಲೇ ಹೇಳ್ಬೋದು. ನಂತರ ರಿಷಾರ್ ಅವ್ರು ಹೇಳ್ತಾ ಇದ್ದಾರೆ, ಮನೆ ಮಂದಿ ಹೇಳ್ದಾಗೆ ಫ್ರೀ ಪ್ರಾಡಕ್ಟ್ ಏನಿದೆ ಅದು ಕಾವ್ಯ ನಿನ್ಗಾಗಿರೋದಿಲ್ಲ, ನೀನು ಕಾವ್ಯಂಗಾಗಿರೋದು, ಕಾವ್ಯನ ಹೆಸರು ಉಪಯೋಗಿಸ್ಕೊಂಡು ನೀನು ಬೆಳೀತಾ ಇದೀಯಾ ಅಂತ ಗಿಲ್ಲಿದವ್ರಿಗೆ ಹೇಳ್ತಾರೆ. ನಂತರ ಗಿಲ್ಲಿಗೆ ರಿಷಾ ಹೇಳ್ತಾ ಇದ್ದಾರೆ, ನೀನು ಬಕೆಟ್ ಇಟ್ಕೊಂಡು ಬರ್ತಾ ಇದೀಯಾ ಅಂತ. ಅದಕ್ಕೆ ಗಿಲ್ಲಿರವ್ರು ಹೇಳ್ತಾ ಹೇಳ್ತಾ ಇದ್ದಾರೆ, ನೀನು ಬಕೆಟಲ್ಲ ಡ್ರಮ್ನೇ ಇಟ್ಕೊಂಡು ಬರ್ತಾ ಇದೀಯಾ, ಈ biggboss ಮನೆಗೆ ಸಿಂಟ್ಯಾಕ್ಸ್ ಏನಿದೆ ಅದೇ ರೀತಿ ಸಿಂಟ್ಯಾಕ್ಸ್ ಇಟ್ಕೊಂಡು ನೀನು ಬೆಳೀತಾ ಇದೀಯಾ ಇಲ್ಲಿ ಅಂತೆಲ್ಲ ಗಿಲ್ಲಿದವರು ಕೂಡ ಸಾಕಷ್ಟು ವಾದ ವಿವಾದ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ನೋಡ್ತಾ ಮನೆ ಮಂದಿ ಎಲ್ಲರೂ ಕೂಡ ಗ್ಲಾಸಲ್ಲೇ ದೂರದಿಂದ ನೋಡ್ತಾ ಇದ್ದಾರೆ. ಹೌದು ಗೈಸ್, ಈ ರೀತಿ ಈ ಒಂದು ರಾತ್ರಿ ಅಪ್ಡೇಟ್ ಆಗಿದೆ. ಬೆಳಗಿನ ಅಪ್ಡೇಟ್ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ. Okay guys, bye.